ಉಡುಪಿಯ ಹಿರಿಯಡ್ಕದಲ್ಲಿ ದಾವಣಗೆರೆಯಲ್ಲಿ ಸೂಪರ್ ಕಾಪ್ ಅಂತಲೇ ಹೆಸರು ಮಾಡಿರುವ ಟಿ ವಿ ದೇವರಾಜ್ ಗರುಡ ಗ್ಯಾಂಗ್ನ ಸದಸ್ಯೊಬ್ಬನ ಮೇಲೆ ಗುಂಡಿನ ದಾಳಿ ಮಾಡಿದ್ದಾರೆ. ಈ ಹಿಂದೆ ದಾವಣಗೆರೆಯಲ್ಲಿ ಎಸ್ಪಿ ಚೇತನ್ ನೇತೃತ್ವದಲ್ಲಿ ಡ್ರಗ್ಸ್ ಮಾಫಿಯಾವನ್ನು ಮಟ್ಟ ಹಾಕಿದ್ದರು. ಮರಳು ದಂಧೆ, ಸಾಕಷ್ಟು ಮರ್ಡರ್ ಕೇಸ್, ಬಂದೋಬಸ್ತ್ ಸೇರಿದಂತೆ ಇನ್ನಿತರ ಕೆಲಸಗಳಲ್ಲಿ ದೇವರಾಜ್ ತಮ್ಮದೇ ಆದ ಹೆಸರು ಮಾಡಿದ್ದರು. ಈ ಕಾರಣದಿಂದ ದೇವರಾಜ್ಗೆ ಮುಖ್ಯಮಂತ್ರಿ ಪದಕ ಸೇರಿದಂತೆ ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ. ಇನ್ನು ಇಸಾಕ್ ನಟೋರಿಯಸ್ ಕ್ರಿಮಿನಲ್ ಆಗಿದ್ದು, ಗರುಡ ಗ್ಯಾಂಗ್ ಸದಸ್ಯ. ಈತ ಪರಾರಿಯಾಗುತ್ತಿದ್ದಾಗ ಕಾಲಿಗೆ ಗುಂಡು ತಗುಲಿದೆ. ಹಿರಿಯಡ್ಕ ಠಾಣೆ ವ್ಯಾಪ್ತಿಯಲ್ಲಿ ಈ ಶೂಟೌಟ್ ನಡೆದಿದೆ. ಇತ್ತೀಚೆಗೆ ಬೆಂಗಳೂರು ಪೊಲೀಸರಿಂದ ತಪ್ಪಿಸಿಕೊಂಡು ಬಂದಿದ್ದ ಇಸಾಕ್ ಮಣಿಪಾಲದಲ್ಲಿ ಕಾಣಿಸಿಕೊಂಡಿದ್ದ. ದರೋಡೆ ಪ್ರಕರಣವೊಂದರ ಸಂಬಂಧ ದೇವರಾಜ್ ನೇತೃತ್ವದ ತಂಡ ಇಸಾಕ್ ಬೆನ್ನು ಹತ್ತಿದ್ದರು. ಆದರೆ ಪೊಲೀಸರಿಂದ ತಪ್ಪಿಸಿಕೊಳ್ಳುವ ವೇಳೆ ಅಪಘಾತ ಮಾಡಿದ್ದ ಇಸಾಕ್ ಬಳಿಕ ಪರಾರಿಯಾಗುವಲ್ಲಿ ಯಶಸ್ವಿಯಾಗಿದ್ದ. ಆತನ ಶೋಧ ಕಾರ್ಯದಲ್ಲಿ ಪೊಲೀಸರು ತೊಡಗಿದ್ದು, ಖಡಕ್ ಆಫೀಸರ್ ಎಂದು ಹೆಸರು ಮಾಡಿರುವ ಎಸ್ಪಿ ಅರುಣ್ ನೀ ಎಲ್ಲೇ ಹೋದರೂ ನಾವು ಬಿಡೋದಿಲ್ಲ ಎಂದು ಶಪಥ ಮಾಡಿದ್ದರು. ನಂತರ ಬುಧವಾರ ಸಂಜೆ ಕಾರ್ಯಾಚರಣೆಯಲ್ಲಿ ಗರುಡ ಗ್ಯಾಂಗ್ ಸದಸ್ಯ ಇಸಾಕ್ ಮೇಲೆ ಮಣಿಪಾಲ್ ಇನ್ಸ್ಪೆಕ್ಟರ್ ದೇವರಾಜ್ ಮತ್ತು ತಂಡ ಹಿರಿಯಡ್ಕ ವ್ಯಾಪ್ತಿಯಲ್ಲಿ ಫೈರಿಂಗ್ ಮಾಡಿದ್ದಾರೆ. ಕಾರ್ಯಾಚರಣೆ ವೇಳೆ ಇಬ್ಬರು ಪಿಎಸ್ಐ ಹಾಗೂ ಒಬ್ಬರು ಪೇದೆಗೆ ಗಾಯವಾಗಿದೆ. ಇನ್ನು ಮಣಿಪಾಲ್ ಠಾಣಾ ಅಪರಾಧ ಕ್ರಮಾಂಕ ಮೂವತ್ತೈದು ಬಾರ್ ಇಪ್ಪತ್ತೈದರಲ್ಲಿ ಆರೋಪಿ ಇಸಾಕ್ ಹಾಗೂ ಇತರರ ಬಂಧನಕ್ಕಾಗಿ ಮಣಿಪಾಲ್ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್, ಮಲ್ಪೆ ವೃತ್ತ ನಿರೀಕ್ಷಕರು ಹಾಗೂ ಇತರ ಅಧಿಕಾರಿ ಮತ್ತು ಸಿಬ್ಬಂದಿಗಳೊಳಗೊಂಡ ತಂಡ ರಚಿಸಲಾಗಿತ್ತು.
ಈ ತಿಂಗಳ ಹಿಂದಿನ ವಾರ ಮಣಿಪಾಲ್ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಇಸಾಕ್ ಎಂದು ಗರುಡ ಗ್ಯಾಂಗ್ ಮೆಂಬರನ್ನು ಪತ್ತೆ ಮಾಡಲಿಕ್ಕೆ ನೆಲಮಂಗಲ ಪೊಲೀಸ್ನವರು ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಅವನು ಇಸಾಕ್ ಬಾಲ ರ್ಯಾಶ್ ಆಗಿ ಗಾಡಿಯನ್ನು ಪೊಲೀಸ್ನವರು ಗಾಡಿ ಮೇಲೆ, ಅವರು ಒಂದು ಪ್ರೈವೇಟ್ ಗಾಡಿನಲ್ಲಿ ಬಂದಿರ್ತಾರೆ. ಆ ಗಾಡಿನಲ್ಲಿ ಹತ್ತಿಸಿ ಅಲ್ಲಿಂದ ಪರಾರಿಯಾಗಿರ್ತಾನೆ. ಇದರ ಸಲುವಾಗಿ ಮಣಿಪಾಲ್ ಪೊಲೀಸ್ ಠಾಣೆಯಲ್ಲಿ crime number thirty five bar twenty five ಎಂದು ಒಂದು ಪ್ರಕರಣ ದಾಖಲಾಗಿದೆ. ಈ ಕೇಸನ್ನು ತನಿಖೆಯನ್ನು ಮುಂದುವರಿಸಿ ಪಿ ಐ ಮಣಿಪಾಲ್ ಮತ್ತು ಇನ್ಸ್ಪೆಕ್ಟರ್ ಮಲ್ಪೆ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಅವರು ಹಲವು ಆಯಾಮಗಳಲ್ಲಿ ಇಷ್ಟು ದಿವಸ ವೆರಿಫೈ ಮಾಡಿ ಇವತ್ತಿನ ದಿವಸ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇಸಾಕು ಮತ್ತು ಅವನ ಜೊತೆ ಇರುವ ಮೂರು ಸಹಚರರನ್ನು ಅರೆಸ್ಟ್ ಮಾಡಿದ್ದಾರೆ. ಅವರು ಕಸ್ಟಡಿಗೆ ತಗೊಂಡು ಅವರನ್ನು ಇಲ್ಲಿ ಉಡುಪಿಗೆ ಕರೆತರುವಾಗ ಮಧ್ಯದಲ್ಲಿ ಗಾಡಿ ನಿಲ್ಲಿಸಿ ನನಗೆ ವಾಂತಿ ಬರ್ತಾ ಇದೆ ಮತ್ತು ನಾನು ಯೂರಿನ್ ಪಾಸ್ ಮಾಡಬೇಕಂತ ಹೇಳಿಬಿಟ್ಟು ಅಲ್ಲಿಂದ ಗಾಡಿ ನಿಲ್ಲಿಸಿದಾಗ ನಮ್ಮ ಪೊಲೀಸ್ ಸ್ಟಾಫಿಗೆ ಅಸಾಲ್ಟ್ ಮಾಡಿ ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಅವನು ಪ್ರಯತ್ನ ಮಾಡಿ ಓಡೋ ಓಡೋಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ಅವರು ಮಣಿಪಾಲ್ ಪೊಲೀಸ್ ಇನ್ಸ್ಪೆಕ್ಟ್ರು ವಾ ಎಚ್ಚರಿಕೆ ಕೊಟ್ಟು ಅವರು ವಾರ್ನಿಂಗ್ ಶಾಟನ್ನು ಫೈರ್ ಮಾಡಿದ್ದಾರೆ. ಆದರೆ ಅವನು ಹಲ್ಲೆ ಮಾಡಿ ತಪ್ಪಿಸ್ಕೊಂಡು ಓಡೋಕ್ಕೆ ಪ್ರಯತ್ನ ಮಾಡಿರೋದ್ರಿಂದ ಅವರು ಕಾಲಿಗೆ ಗುಂಡನ್ನು ಹಾರಿಸಿದ್ದಾರೆ. ಮತ್ತು ಆ ಕಾಲಿಗೆ ಗುಂಡನ್ನು ಹಾರಿಸಿದ ಮೇಲೆ ಆ ಆರೋಪಿ ಇಸಾಕನ್ನು ಈಗ ಕೆ ಎಮ್ ಸಿ ಮಣಿಪಾಲದಲ್ಲಿ ಅಡ್ಮಿಟ್ ಮಾಡಲಾಗಿದೆ. ಅದೇ ಥರ ಗಾಯಗೊಂಡ ನಮ್ಮ ಮೂರು ಅಧಿಕಾರಿ ಸಿಬ್ಬಂದಿಗಳನ್ನು ಈಗ ನಾವು ಕೆ ಎಮ್ ಸಿ ಮಣಿಪಾಲ್ನಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಈಗ ಉಳಿದ ಆರೋಪಿಗಳನ್ನು ನಮ್ಮ ವಶದಲ್ಲಿ ಇಟ್ಕೊಂಡಿದ್ದೀವಿ. ಅವರ ಮೇಲೆ ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು.